ಮಸ್ತ್ ಸಮಯ ಹಿಡಿದು ಇಂಚೆಂಕುಲು ಒಂಜಿ ಕೊಡಚಾದ್ರಿ ಬೆಟ್ಟೊಗೊಂಜಿ ಪೋಡುಂದು ಎನ್ನೊಂದಿತ್ತ. ಇನಿ ನಮ್ಮ ಶಾಲೆಟ್ಟಿಗೆ ಟ್ರೆಕ್ಕಿಂಗ್ದ ಇನ್ಸ್ಪೆಕ್ಷನ್ಗೆ ಬರ್ರ ಇತ್ತಂಡು. ಅಂಚ ಎಂಕುಲ್ ಅರ್ನೋಟಿಗೆ ಬೈದಿನಿ. ಇನಿ ನಮ್ಮ ಮೂಲು ಸ್ಟೇ ಅಪ್ಪ ಆನೇಜರಿ ಜಂಗಲ್ ಲಾಜ್ಡ್. ಎಲ್ಲ ಪುಲ್ಲೆಕ್ಕೊಲಗು ಮುಲ್ತುಡ್ದು ನಮ್ಮ ಟ್ರಕ್ಕಿಂಗಿಗೆ ಪಿದಾಡ್ನು.
ವಿಂಡೋ ಕಿರ್ತ ಮಲ್ಪಗನಾ?
ಜಂಗಲ್ ಪಂಡ ಜಂಗಲಿ ನೇಲ ಕಾಡು. ಸುಮಾರು ಉಲೈ ಬತ್ತ ಎಂಕುಲು. ಬನ್ನಗೊಂಜಿ ಕಂದೊಡಿಲ ತಿಕ್ಕಂಡು. ನಮತ್ತೆ ಇಲ್ಲದಲ್ಪ ಪೂರ ತಿಕ್ಕಂಡ ಕೆರ್ಪು ಆತ ಕಂದೊಡಿನ್ ಪೂರ. ಮೊಗುಲ್ ಕೆರ್ಪು ಜೆರ್ಗೆ ಪ್ರಾಣಿ ಸಂರಕ್ಷಣೆಗೆ. ಅಂದು.
ಕಾಲಿಗೆ ಎರಡು ಬರ್ತದೆ.
ಸೌಪರ್ಣಿಕ ನದಿ ತೋಜುಣನಿಗರೆ.
ಅವು ಎಂಚ ತೂನಾಗ. ಮೀನುಂಡು ಬಾರಿ.
ಗುಂಡಿಪ್ಪತೆ. ಹಾ, ಕೇನು ನಂದು.
ಮತ್ತು ಮೇನ್ ಪ್ರಾಬ್ಲಮ್ ಏನಂದರೆ ಮೇಡಮ್, ಈ ಕೊಲ್ಲೂರಲ್ಲಿ ದೇವಸ್ಥಾನ ಇದೆಯಲ್ಲ, 500 ರೂಪಾಯಿ ರೂಮ್ ಸಿಗುತ್ತೆ ಮೇಡಮ್.
ಇಲ್ಲಿದು ರೇಟ್?
ರೇಟು ಜಾಸ್ತಿ ಜಾಸ್ತಿನೂ ಇಲ್ಲ, 2000 ರೂಪಾಯಿ ಮಾಡಿದ್ದು, 2500 ರೂಪಾಯಿ. ಅದು ಫುಡ್ ಎಲ್ಲ ಕೊಡ್ತೀವಿ ಪ್ಯಾಕೇಜ್. ಅದಕ್ಕಿಂತ ಕಡಿಮೆ ಕೊಡೋಕ್ಕಾಗಲ್ಲ, ಅದು ಮೇಂಟೈನ್ ಮಾಡೋಕ್ಕೂ ಆಗಲ್ಲ.
ಕೊಲ್ಲೂರಲ್ಲಿ ರೂಮ್ ಅನ್ನೋದು ಕೊಲ್ಲೂರು ಟೆಂಪಲ್ಗೆ ಹೋಗ್ಲಿಕ್ಕೆ, ಇಲ್ಲಿ ನಾವು ಅಡ್ವೆಂಚರ್ ಇದಕ್ಕೆ ಬರುವುದು.
ಅಡ್ವೆಂಚರ್ ಕೆಲವು ಜನ
ಬಟರ್ಫ್ಲೈ ಕ್ಯಾಂಪ್ ಉಂಟು ಇಲ್ಲಿ, ಟ್ರೆಕ್ ಉಂಟು.
ಟ್ರಕ್ ಉಂಟು.
ಎಲ್ಲ ನೋಡ್ಬೇಕಲ್ಲ.
Bird watch, main bird watching.
Watching. ಇಲ್ಲಿ ನೋಡಿ, ಕಾಯಕಿಂಗ್ ಇದು ಉಂಟು, ಪೆಡ್ಲ್ ಬೋಟಿಂಗ್ ಮಾಡಲಿಕ್ಕೆ ವ್ಯವಸ್ಥೆ ಉಂಟು. ಇಲ್ಲಿ ವಾಟರ್ ಫಾಲ್ ಉಂಟು. ಇಷ್ಟು ಒಳ್ಳೆಯ ಒಂದು ಪ್ರಕೃತಿ ಇದು ಎಲ್ಲಿ ಸಹ ಸಿಗ್ಲಿಕ್ಕಿಲ್ಲ.
ನೇಚರ್ ಭಾಳ ಚೆನ್ನಾಗಿದೆ.
ಸೊ ಇದು ಜಂಗಲ್ ಲಾಡ್ಜ್ ಇಲ್ಲಿ ಸ್ವಲ್ಪ ಮಟ್ಟಿಗೆ ರಿಪೇರಿ ಆದರೆ, ಈಗಲೂ ಜನ ನೋಡಿ ಎಷ್ಟು ಡಿಮಾಂಡ್ ಉಂಟು, ಆನ್ಲೈನ್ ಬುಕ್ಕಿಂಗಲ್ಲಿ ಬರ್ತಾ ಇದ್ದಾರೆ. ಸೊ ಇದರ ಬಗ್ಗೆ ಸ್ವಲ್ಪ ಒಳ್ಳೆಯ ವ್ಯವಸ್ಥೆ ಆದರೆ ಖಂಡಿತವಾಗಿಯೂ ಈ ಟೂರಿಸಮಲ್ಲಿ ನಮಗೆ ಇದನ್ನು ಇಂಪ್ರೂವ್ ಮಾಡ್ಬೋದು.
ಹೌದು, ಟೂರಿಸಮ್ ಮತ್ತು ಮೇನ್ ಇಲ್ಲಿ ಕೊಡಚಾದ್ರಿ ಬೆಟ್ಟ ಇದೆ ಮೇಡಮ್. ಇಲ್ಲಿ ಮತ್ತು ಇನ್ನೊಂದು ಬೈಂದೂರು ಬೀಚ್ ಇದೆ, ಒಂದು 20 ಕಿಲೋಮೀಟರ್.
ಅದಕ್ಕೆ ಈಗ ಕೊಡಚಾದ್ರಿ ಟ್ರೆಕ್ಕಿಗೆ ನಿಲ್ತಾರೆ ಮತ್ತು
ಟ್ರೆಕ್ಕಿಗೆ ಮತ್ತೆ ಟೆಂಪಲಿಗೆ.
ಟೆಂಪಲ್ಗೆ. ನಮ್ಮಲ್ಲಿ ಸಿಕ್ಕಾಪಟ್ಟೆ ಅಡ್ವೆಂಚರ್ ಇದೆ ಮೇಡಮ್. ಬೆಳಗ್ಗೆ ನಾವು ಲಂಚ್ ಚೆಕಿನ್ ಆದ ತಕ್ಷಣನೇ ರೂಮ್ ಕೊಡ್ತೀವಿ. ರೂಮ್ ಆದ ತಕ್ಷಣ ಲಂಚ್ ಸ್ಟಾರ್ಟ್ ಆಗುತ್ತೆ. ಲಂಚ್ ಆದ್ಮೇಲೆ 4:30 ಟೀ ಕಾಫಿ ಮುಗಿಸ್ಕೊಂಡು ಟ್ರೆಕ್ ಸ್ಟಾರ್ಟ್ ಮಾಡ್ತೀವಿ. 6:30 ತನಕ ಟ್ರೆಕ್ ಮಾಡಿಸ್ಕೊಂಡು ಬಂದು ಸೂಪು ಸ್ನ್ಯಾಕ್ಸ್ ರೆಡಿ ಇರುತ್ತೆ. ಅದು ಮುಗಿಸ್ಕೊಂಡು wild life 7 o'clock wild life movie ಹಾಕ್ತೀವಿ. ಅದು ಆದಮೇಲೆ ಸ್ವಲ್ಪ ಹೊತ್ತು ರಿಲ್ಯಾಕ್ಸ್ ತೊಗೊಂಡು ಆ ಗೇಮ್ ಇದು ಆಟಾಡಿ 8:30ಗೆ ಡಿನ್ನರ್ ಸ್ಟಾರ್ಟ್ ಮಾಡ್ತೀವಿ. ಡಿನ್ನರ್ ಸ್ಟಾರ್ಟ್ ಮತ್ತು ರಿಲ್ಯಾಕ್ಸ್ ತೊಗೊಂಡು ಮತ್ತು ಬೆಳಗ್ಗೆ ಮಾರ್ನಿಂಗ್ 6:30ಗೆ ಟೀ ಕಾಫಿ ಇರುತ್ತೆ. ಮತ್ತು ನೇಚರ್ ವಾಕ್ ಹೋಗೋರು ನೇಚರ್ ವಾಕ್ ಹೋಗ್ಬೋದು, ಬರ್ಡ್ ವಾಚ್ ಮಾಡ್ಬೋದು, ಇಲ್ಲಾಂದರೆ ಕಾಯಕಿಂಗ್ ಮಾಡ್ಬೋದು.
ನೇಚರ್ ವಾಕ್.
ಎಲ್ಲ ಆ್ಯಕ್ಟಿವಿಟೀಸ್ ಇದೆ. ಅಷ್ಟು ನಾವು ಎಲ್ಲ ಇದು ಮಾಡಿಕೊಡ್ತಿದ್ದೀವಿ ಗೆಸ್ಟ್ಗಳಿಗೆಲ್ಲ. ಯಾವುದೂ ತೊಂದರೆ ಇಲ್ದಲೆ ಚೆನ್ನಾಗಿ ಮಾಡ್ತಾಯಿದ್ದೀವಿ. ಎಲ್ಲರಿಗೂ ಖುಷಿ ಪಟ್ಟು ಎಲ್ಲರೂ ಖುಷಿ ಆಗ್ತಾರೆ. ನೇಚರ್ ನೋಡಿದ ತಕ್ಷಣ ಖುಷಿ ಆಗ್ತಾರೆ.
ಸೊ ನಾನೀಗ ನಮ್ಮ ವೆಬ್ಸೈಟನ್ನು ನಾವು ರೀಚಾಲು ಮಾಡಿ ಎಲ್ಲ ಮಾಹಿತಿಗಳನ್ನು
ಸ್ವಲ್ಪ ಹೆಲ್ಪ್ ಮಾಡಿ ಮೇಡಮ್. ಇಕೋ ಟೂರಿಸಮ್ ಅಂದ್ರೆ ನಮಗೂ ನಮ್ಮ ನಮ್ಮ ಸರ್ ಇದ್ದಾರೆ.
ಅದೇ ನನ್ನ ಏನಾಗಿತ್ತು ಅಂದ್ರೆ
VMR sir ಇದ್ರು ನಮಗೆ, ಅವರೆಲ್ಲ ಸಖತ್
ಅದಕ್ಕೆ ನಾನು ಈಗ ಕೈವಾರಕ್ಕೆ ಹೋದೆ, ಅಲ್ಲಿ ವ್ಯವಸ್ಥೆ ಸರಿ.
ಇವಾಗ ನಮಗೆ MD sir ಸಿಕ್ಕಾಪಟ್ಟೆ ನಮಗೆ ಹೆಲ್ಪ್ ಮಾಡಿದ್ದಾರೆ ಮೇಡಮ್.
ನಾವೀಗ ಪ್ರವಾಸೋದ್ಯಮಕ್ಕೆ ನಮ್ಮ ಇಕೋ ಟೂರಿಸಮ್ ಇಂದ ನಾವು ಈಗ ಪುಷಪ್ ಮಾಡ್ತಾ ಇದ್ದೇವೆ. ಅಂದರೆ ಎಲ್ಲೆಲ್ಲಿ ಏನೇನು ವ್ಯವಸ್ಥೆ ಆಗ್- ಜನರಿಗೆ ಮಾಹಿತಿ ಇಲ್ಲ. ಮಾಹಿತಿ ಕರೆಕ್ಟಾಗಿ ಹೋದರೆ ಖಂಡಿತವಾಗಿಯೂ ನೋಡಿ, ಬೇರೆ ನೆರೆ ರಾಜ್ಯದಲ್ಲಿ ಎಲ್ಲ ಎಷ್ಟು ಒಳ್ಳೆ ಡೆವಲಪ್ ಆಗಿದೆ.
ಹೌದು, ನಮ್ದು ಈ ತರ ಡೆವಲಪ್ ಚೆನ್ನಾಗಿ ಮಾಡ್ತಾ ಇದೀವಿ, ಯಾರು ಉಪಯೋಗಿಸ್ಕೊಂತ ಇಲ್ಲ ಅಷ್ಟೇ. ನಾವು ಅದೇ ಕಷ್ಟಪಡ್ತಿದ್ವಿ ಇಷ್ಟೊಂದು. ಅದೇ ಸ್ವಲ್ಪ.
ಅದಕ್ಕೆ ನನ್ನ ನನ್ನ ನಾನು ಈಗ ಚೇರ್ಮನ್ ಆದಮೇಲೆ ನನ್ನದು ಇಷ್ಟೇ ಮೋಟು, ನಮ್ಮ ಕರ್ನಾಟಕದ್ದು ಟೂರಿಸಮ್ಗೆ ಇಕೋ ಟೂರಿಸಮಿಂದ ನಾವು ಪ್ರಮೋಟ್ ಮಾಡಿ ಜನರಿಗೆ ಹೆಚ್ಚು ತಿಳುವಳಿಕೆ ಕೊಟ್ಟರೆ, ಯಾಕೆಂದರೆ ಈಗ ಸೋಷಿಯಲ್ ಮೀಡಿಯಾ ಇಷ್ಟು ಒಂದು ಫಾಸ್ಟ್ ಫಾರ್ವರ್ಡ್ ಆಗಿದೆ, ಬಟ್ ನಮ್ಮ ಏನು ಡಿಪಾರ್ಟ್ಮೆಂಟಲ್ಲಿ ನಾವು ತುಂಬ ಹಿಂದೆ ಇದ್ದೇವೆ. ಸೊ ಥ್ರೂ ಡಿಪಾರ್ಟ್ಮೆಂಟ್ ಥ್ರೂ ನಾವು
ಯಾರು ತಲೆ ಕೆಡಿಸ್ಕೊಂತಿಲ್ಲ ಮೇಡಮ್. ಮೇನ್ ಫುಡ್ ಭಾಳ ಚೆನ್ನಾಗಿ ಕೊಡ್ತೀವಿ ಮೇಡಮ್. ವೆಜ್ ನಾನ್ ವೆಜ್ ಎರಡು ಇರುತ್ತೆ, ಬಫೆ ಇರುತ್ತೆ. ಎಲ್ಲ ಖುಷಿ. ನಮ್ಮ ಫುಡ್ ಅಂತ ಸೇಮ್ ಹೋಮ್ ಫುಡ್ ಇದ್ದಂಗೆ ಇರುತ್ತೆ ಮೇಡಮ್. ನಾವು ಬೇರೆ ಆ ಥರ ಮಾಡೋಲ್ಲ. ಫುಡ್ ನೀವು ನೋಡಿ, ಫುಡ್ ಟೇಸ್ಟ್ ಮಾಡಬೇಕಾದ್ರೆ ಫುಡ್ ಭಾಳ ಚೆನ್ನಾಗಿರುತ್ತೆ ಮೇಡಮ್ ಫುಡ್. ಇನ್ನೊಂದು ಫಾಲ್ಸ್ ಒಂದು ಐತೆ ಮೇಡಮ್, ಅರ್ಶನಗುಂಡಿ ಫಾಲ್ಸ್ ಅಂತ. ನೀವು ಹೋಗ್ತಿರಲ್ಲ ದಾರಿಯಲ್ಲಿ, ಅದು ಕ್ಲೋಸ್ ಮಾಡಿದ್ದಾರೆ. ಅದೊಂದು ಓಪನ್ ಮಾಡಿಬಿಟ್ರೆ ತುಂಬ ಇದಾಗುತ್ತೆ.
ರೀಲ್ಸ್ ಮಾಡಕ್ ಹೋಗಿ ಜಾರ್ ಬಿದ್ದು ಅದು
ಕ್ಲೋಸ್ ಮಾಡಿದ್ದಾರೆ.
ಕ್ಲೋಸ್ ಮಾಡಿದ್ದಾರೆ. ಅದೊಂದು ಓಪನ್ ಆಗಿಬಿಟ್ರೆ ಭಾಳ ಚೆನ್ನಾಗಿ ಇನ್ನೂ ಇಂಪ್ರೂವ್ ಆಗುತ್ತೆ.
ಇಲ್ಲಿ ನಿಮಗೆ December to May birding season. So almost 600 plus varieties, ಬೇರೆ ಬೇರೆ ಸ್ಪೀಷೀಸ್ ಬರ್ಡ್ ಬರ್ಡಿಂಗ್ ಆಗುತ್ತೆ. ಬೆಳಗ್ಗೆ ನಿಮಗೆ 7 ಗಂಟೆಗೆ ಬರ್ಡ್ ವಾಚಿಂಗ್ ಅಂತ ಕರ್ಕೊಂಡು ಹೋಗ್ತೇನೆ. ಸೊ ಅಲ್ಲಿ ನಿಮಗೆ ಓಪನ್ ಕೆನೋಪಿ ಇರೋದ್ರಿಂದ ಸುಮಾರಷ್ಟು ಸ್ಪೀಷೀಸ್ ಬರ್ಡ್ಸ್ಗಳು ಸಿಕ್ಕತ್ತೆ. ಇಲ್ಲಿನ ಮಲಬಾರ್ ಟ್ರೋಗನ್ ಮತ್ತು ಶ್ರೀಲಂಕನ್ ಫ್ರಾಗ್ಮೌತ್ ಅಂತೇಳಿ, ಅದು ಇಲ್ಲಿ ವೆಸ್ಟರ್ನ್ ಘಾಟ್ಸ್ನ ಫೇಮಸ್ ಬರ್ಡು, ನಮ್ಮ ಕ್ಯಾಂಪ್ ಫೇಮಸ್ ಇರುವಂಥದ್ದು. ಅದು ಬಿಟ್ಟು ನಿಮಗೆ ಬಟರ್ಫ್ಲೈಸ್, ಸೊ ಆನೆಜೇರಿ ಬಟರ್ಫ್ಲೈ ಕ್ಯಾಂಪ್, ಸೊ ಅದು ಹಾಗೆ ಅದಕ್ಕಾಗಿ ಹೆಸರು ಬಂದಿದ್ದು. ಸೊ ಅದು 130 ಪ್ಲಸ್ ಬೇರೆ ಬೇರೆ ಸ್ಪೀಷೀಸ್ ವೆರೈಟೀಸ್ ಆಗಿ ಬಟರ್ಫ್ಲೈ ಸಿಗುತ್ತೆ. ಅದು ಸೀಸನಲ್ಲಿ ಮಾತ್ರ, ಜೂನ್, ಜುಲೈ, ಆಗಸ್ಟ್.
ಆಗ ತುಂಬ ಮಂದಿ ಬರ್ತಾರಾ?
ತುಂಬ ಜನ ಇರ್ತಾರೆ. ಆಲ್ಮೋಸ್ಟ್ ಅವಾಗ ಇರ್ತಾರೆ. ಬರ್ಡಿಂಗಿಗೆ ಅಂತ ಆಲ್ಮೋಸ್ಟ್ ಇದ್ದೇ ಇರ್ತಾರೆ.
ಹಾಂ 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 ಅದನ್ನು ನೋಡಲಿಕ್ಕೆ ಅಂತಲೇ ಬರುವುದು.
ಹೌದು, ಅದನ್ನ ನೋಡ್ಲಿಕ್ಕೆ ಆಲ್ಮೋಸ್ಟ್ 90% ಎಲ್ಲ ಬರ್ಡರ್ಸೇ ಬರುತ್ತೆ. Birding photography.
December time.
ನಮ್ಮ ಬರ್ಡ್ ಐಡಿ ಇದೆ ಇಲ್ಲಿ ಪಾರ್ಕಿಂಗ್ ಹತ್ರ.
ಹೌದಾ?
ಬರ್ಡ್ ಹೈಡ್ ಮಾಡಿದ್ದೀವಿ. ಇದು ಟೆಂಟು. ಇದು ಪರ್ ಹೆಡ್ಡು 2242 ಪರ್ ಹೆಡ್.
ಇದರಲ್ಲಿ ಬ್ರೇಕ್ಫಾಸ್ಟ್?
ಹಾಂ, ಇನ್ಕ್ಲೂಡಿಂಗ್ ಬ್ರೇಕ್ಫಾಸ್ಟ್.
ಡಿನ್ನರ್?
ಇವತ್ತು ಮಧ್ಯಾಹ್ನ ನೀವು 1 ಗಂಟೆಗೆ ಚೆಕ್ ಇನ್ ಆದರೆ ನಿಮಗೆ ಲಂಚ್ ಸಿಗುತ್ತೆ, ಸಂಜೆ ಟೀ ಕಾಫಿ ಸ್ನ್ಯಾಕ್ಸ್ ಸಿಗುತ್ತೆ, ಆಮೇಲೆ ನೈಟ್ ಊಟ ಸಿಗುತ್ತೆ, ಟ್ರೆಕ್ಕಿಂಗ್ ಇರುತ್ತೆ ಸಂಜೆ, ಬೆಳಗ್ಗೆ ಟೀ ಕಾಫಿ ಮತ್ತು ಬ್ರೇಕ್ಫಾಸ್ಟ್ ಸಿಗುತ್ತೆ.
ಹೆಚ್ಚಿನ ಮಾಹಿತಿಗೆ ವೆಬ್ಸೈಟ್ ಅಲ್ಲಿ ನೋಡ್ಬೋದಲ್ವಾ?
ಎಲ್ಲ.
For the animals that live here, water is available in every part of the forest. Plenty.
ಉಂದು ಟೆಂಟ್ ದ ಕಾಟೇಜ್ ಬೊಕ್ಕ ವುಡನ್ ಕಾಟೇಜ್ ಉಂಡು. ಅಂಚ ನಿಕಲೆ ಹೂ ಬೋಡು ಅವು ದೆತೊನಿ ಪಂಡೆರ್. ಮುಲ್ಪ ಚಳಿಲ ಜಾಸ್ತಿ ಉಂಡು, ಬೊಕ ಮುಲ್ಪ ಕಾಡುಲ. ಅಂಚ ಟೆಂಟ್ ದ ಬೊಡ್ಚಿ ನಂಕ್ ವುಡನ್ ದನಿ ದೆತೊನ್ಗ ಪಂಡ. ಅಂಚ ಶಾಲೆಟ್ಟಿಗ್ ರಡ್ಡ್ ರೂಮು ವುಡನ್ ಕಾಟೇಜ್ ಕೊರಿಯೆರ್. ಅಂಬಿಕಾ ಕೌಲ್ ಬೋದುಗುಲಿನ ಕರಡಿ ಬತ್ತೀರೆಂತೀನು ಆತಿ. ಅಲ್ಲಿ ಒಂಜಿ ವುಡನ್ ಕಾಟೇಜ್ ಉಂದು, ನನೊಂಜಿ ನೆತ್ತ ಬರಿಟ್ ಕುಡೊಂಜಿ.
ಹಾಂ ಹಾಂ, ಇತ್ತೆ ಬಲ್ಪಿ. ಹಾಂ, ಇರ್ಬಲ್ಲಿ.
ಶಾಲೆ ಟಾಗುಲು ಕಡ್ಡ್ ದಿಂಜಿ ನಮ್ಮನ್ನು ಒಣಸಲೆತ್ತೊಂದುಲ್ಲೇರು ಅಂಬಿಕಕ್ಕ.
ಯಾವ ಯಾವ ಯಾವ.
ಪುಲ್ಲೆಕ್ಕಲ ಬೇಗ ಲಕ್ಕದು ಲೆಮನ್ ಟೀ ಪರ್ದು ಐನ್ ಕಾಲೆಗ್ ಮುಲ್ತು ನಮ್ಮ ಟ್ರೆಕ್ಕಿಂಗ್ ಪಿದಾಡಿಯ. ಈ ಜಾಜ್ ಗಂಟೆ, ಆಜ್ ಗಂಟೆ.
ಹತ್ತು 6 ಲಕ್ಕದಿನ 4 ಗಂಟೆ.
ಎಂಕ್ ಜೋರು ಚಳಿ ಆವೊಂದುಂಡು. ಒಂದು ಚೆಕ್ ಪೋಸ್ಟ್ ಮುಲ್ಪ ನಮ್ಮ ಗಾಡಿ ಪಾರ್ಕ್ ಮಲ್ತದು ಜೀಪ್ ಉಡುಪಿದಾಡಿಯ ನಮ್ಮ.
ನಮ್ಮ ರೋಡ್ ಅಂಡರ್ ಅದಕ್ಕೆ ನನಗೆ ಈಗ ಎಲ್ಲ ಕಡೆ ಏನಾಗಿದೆ, ವೀಕೆಂಡ್ ಮಾತ್ರ ಯಾರ ಒಂದು ಐಟಿಯ ಮಕ್ಕಳು ಇವರು ಮಾತ್ರ ಎದ್ದು ಬರ್ತಾರೆ. ಅವರು ಮಾತ್ರ, ಬೇರೆ ನೆಕ್ಸ್ಟ್ ಸ್ಟಾಪ್ ಇದೊಂದು 300, ಗೊತ್ತಾಯ್ತಾ?
Double story. But ನಮ್ದು ಇದು ಹೆಂಗಂದ್ರೆ, ವೈಲ್ಡ್ ಲೈಫ್ ಆಗೋಕ್ಕಿಂತ ಮುಂಚೆನೆ ಟ್ರೆಕ್ಕಿಂಗು ಇತ್ತು, ಜೀಪು ಇತ್ತು. ಅವಾಗ ರೆಗ್ಯುಲರ್ ಇಂಟ್ರೆಸ್ಟ್ ತಗೊಂಡು ಮಾಡಿದ್ದು. ಇಲ್ದೇ ಹೋದ್ರೆ ನಮ್ಮಲ್ಲಿ ಟೂರಿಸಮ್ ಎಷ್ಟು ಡೆವಲಪ್ಮೆಂಟ್ ನಮಗೆ ಗಾಳಿಪಟ ಮೂವಿ ಅಲ್ಲ.
ಆಗ್ತಿರ್ಲಿಲ್ಲ. ಹೌದು.
ಅತ್ತಿ ಮೇಡಮ್, ಹೆಚ್ಚ ಪುಲಿ ವಗರ ಉಂಟದೆ.
ಪುಲಿಯೋಗರೆ ಒಕ್ಕ ಪೂರ.
ಬರಿತಾರ ಬರ್ತಾರೆ, ಆರು ಮಸಾಲೆ ಆಯ್ತು.
ಆರು ಮನೆ ಪೂಜೆ ನೀ ಒಂಚೂರು ಬತ್ತಲೆ ಯಾನ್ ಮಕ್ಕ ಕಟ್ಟ ಅಲ್ಪ.
ಇತ್ತೆ ಬರ್ತೀಯ ಕಡದು ಬೋಡಿತ್ತು.
ಜೀಪ್ ಜೀಪ್ ಅಡ್ಡ.
ಜನ ಮಸ್ತ್
ಇದು ಟೈರ್ ಎಷ್ಟು ತಿಂಗಳಿಗೊಮ್ಮೆ ಚೇಂಜ್ ಮಾಡ್ತೀರಾ? ಹೌದಾ? ಮತ್ತೆಂತದ್ದು, ಇದರಲ್ಲಿ ಹೋಗಿ ಹೋಗಿ ಟೈರ್ ಸಾಧಾರಣ.
ಈಗ ಚೆನ್ನಾಗಿದೆ, ಮಳೆಗಾಲದಲ್ಲಿ ಬಂದ್ರೆ ಮಜಾ ಬಂದಂತೆ.
ಹೌದಾ? ಮಳೆಗಾಲದಲ್ಲಿ ಬಂದ್ರೆ ನಾವು ಇಲ್ಲಿ
ಏನೂ ಆಗುದಿಲ್ಲ.
ಓ ರಾಮದೇವರೇ, ಇದರಲ್ಲಿ ಬಂದು ನಮ್ಗೆ ಹೆದರಿಕೆ ಆಗ್ತಾ ಉಂಟು. ಇನ್ನು ಮಳೆಗಾಲಕ್ಕೆ ಬಂದ್ರೆ ಹೇಗೆ ನಂತರ?
ಮಳೆಗಾಲದಲ್ಲಿ ಒಂದ್ಸರಿ ಬನ್ನಿ, ಪ್ಲಾನ್ ಮಾಡಿ.
ಹ? ಇಲ್ಲಪ್ಪ, ನಾವು ಈಗ ಒಂದು ಒಂದು ಆರಾಮದಲ್ಲಿ ಅಲ್ಲಿ ಕರ್ಕೊಂಡು ಹೋಗಿ ಒಂದು ತಂದು ತಂದು ಹಿಂದೆ ಬಿಡಿ ನಮ್ಮನ್ನು.
ಇಲ್ಲ ಇಲ್ಲ, ಮಳೆಗಾಲದಲ್ಲಿ ಬನ್ನಿ.
ಎಂಕಲೆಗ ಅತ್ತು ಪೋಡಿಗೆ ಇಕ್ಕಲೆ ಬಿರೋದಂಗಂಡ.
ಹೌದಾ? ಎಲ್ಲ ತಕ್ಕೊಂದುಂಟು ಬೇಗ.
ಅಮೂಲ್ಯ ಏರ್ ಬುರ್ಟಲ್ಲ, ಆನೆ ಬುರ್ಟಲ್ಲ ಮಂಗಚ್ಚಿ ಅಮೂಲ್ಯ ಮಿನಿ ಬಿಟ್ಟು ಬುರ್ಟ.
ಒಂದು ಏನ ಶೂಟಿಂಗ್ ಮಾಡಿ, ಶೂಟಿಂಗ್ ಗಟ್ಟಿ ಪಾಪೊಂದು ಬಂದಿದ್ದಮ್ಮ. ಓ ಮಲ್ಪರ್ಲ ಮೂಲು ಹೋಗದ್ಯಾರ ಹೊರ ಅತಿ ಬಂಜಿನತ್ತು ಇಡೀ ನಮ್ಮನ್ನು ಜೀವನ ಇಡೀ ಜೀಪುಲ ಒಂದು ನಮ್ಮಲ ಒಂದು ಅಮ್ಮ.
ಸಕ್ಕರೆ ಬರೋದಿತ್ತಿನ ಉಂಟು.
ಎಡ್ಡೆ ಎಡ್ಡೆ ಒಂಜಿ ಕಂಟೆಂಟ್ ದಿಕ್ಕಂಡಿಯೇ ಮೇಡಮ್, ಒಂಜಿ
ನನ್ನ ಕಣ್ಣರೆ ಹೊತ್ತುಂಟ ಇರಕ್ಕೆ ಇರಕ್ಕೆ ಅಂತ ಮೂಲು ಉಡುಪಿ.
ಸೈಡ್.
ಎಲ್ಲ ಸರಿ ಆಯ್ತಲ್ಲ?
ಕ್ಲೀನ್ ಆಗಿ
ಕ್ಲೀನಾಗಿ.
ಇಲ್ಲ, ಈ ರೋಡಲ್ಲ.
ಇದಕ್ಕೆ ಎಷ್ಟು ಸಲ ಬರ್ತೀರಿ? ಆ, ರಾಮದೇವ, ನಮಗೆ ಒಂದು ಸಲ ಬಂದ್ರೆ ಅಮ್ಮ ಅಮ್ಮ. ಆ? ಆ,
ಇವಾಗ ಅಷ್ಟು ಟ್ರಿಪ್ ಇರಲ್ಲ.
ಹೌದಾ? ಅದು ವರ್ಷ ಟೈಮ್ ಖುಷಿ ಆಗ್ಬಿಡ ಬರ್ಲಿಕ್ಕೆ ಖುಷಿ ಆಗ್ತದಾ?
ಇಲ್ಲಿ ಜನರಲ್ಲಿ ಏನಾಗಿದೆ? ಅಬ್ಬೋ, ಕೊಡಚದ್ರಿಯೋ ಅದು ನಮಗೆ ಆಗುದಿಲ್ಲಪ್ಪ.
ಬತ್ತನ್.
ಅದು ಎಲ್ಲ ಅಲ್ಲಿ ಬೆಟ್ಟ ಕಪ್ಪೆ ಹಾಗೆ ಹೌದಾ?
ನೇ ಮೇಡಮ್.
ತುಂಬಾ ಜನ.
ಗುಡ್ಡಕ್ಕೆ ಕೂಡ ಅಷ್ಟೇ ಕೆಪಾಸಿಟಿ.
ಇಡೀ ಜೀವನ
ಭಾರವನ್ನು.
ಅಲ್ಲಿ ಯಾಕಂದ್ರೆ ಮೊಬೈಲ್ ಪೂರ ನನ್ ಕೊಡಿ. ಸ್ಟಿಕ್ ಸ್ಟಿಕ್.
ವೀಕ್ ಥ್ರೂ ವೀಕೆಂಡಿಗೆ ಮಾತ್ರ ಅಲ್ಲ, ಥ್ರೂ ವೀಕ್ ಈ ಮಕ್ಕಳಿಗೆ ಅವರಿಗೆಲ್ಲ ಆಫರ್ ಕೊಡಬೇಕು. ಕಾಲೇಜು ಮಕ್ಕಳು, ಟೀಮ್ ಅವರೆಲ್ಲ ಬರುವಾಗೆ ಮಾಡಬೇಕು.
ಬಟ್ ಏನಂದ್ರೆ ಕಾಲೇಜ್ ಮಕ್ಕಳಿಗೆ ಈ ಎಂಟ್ರಿ ಫೀಸ್ಗಳೆಲ್ಲ ಹೆವಿ ಆಗ್ತದೆ. ದೊಡ್ಡವರಿಗೆ
ಅವರಿಗೆ ಕನ್ಸೆಷನ್ ರೀತಿಯಲ್ಲಿ ನಾವು
50 ರೂಪಾಯಿ ಕೊಡ್ತೀನಿ ಅಂತಾರೆ. ಅದು ಕಾಲೇಜ್ ಮಕ್ಕಳಿಗೆಲ್ಲ, ಈ ಹೈಸ್ಕೂಲ್ ವರೆಗೆ.
ಅದು ನಾನು ಮಾತಾಡಿಸಿ ನಾವು
ಕೆಲಸ ಮಾಡ್ಲಿಕ್ಕೆ ಬಿಡಲ್ಲ. ಕಳ್ಳರು ನಿಮ್ಮನ್ನೇ ಮಾಡ್ಬಿಡ್ತಾರೆ ಆಮೇಲೆ.
ವಿಡಿಯೋ ಮಲ್ಪರ ಒಂದು ಮದಿಯೊಳಗೆ ಎಂಚಾವ ಇರೋಡೊಂದು ಜೀಪ್ ಬರೋದುಂಡು ಬರೋದುಂಡಾ? ಎದುರುಡೊಂಜಿ ಜೀಪು, ತಿರೋಡೊಂಜಿ ಜೀಪು. ಅಬ್ಬಾ, ಅಮ್ಮಿ ಕಾಕ ಮೊಬೈಲ್ ಕಟ್ಟಿ ಬತ್ತಿ. ಜೀಪುಡು ಮುಕ್ಕಾಲು ವಾಸಿ ಮಿತ್ತು ಬತ್ತನಮ್ಮ, ನನ್ನಲ ಕಾಲು ವಾಸಿ ಮಿತ್ತು ಪೋರೆಂಡು. ಜೀಪುಡು ಬರ್ಪಿನ ಎಕ್ಸ್ಪೀರಿಯನ್ಸ್ ಅಂತೂ ಅದ್ಭುತ. ಬರ್ರ ಬಂಗಾಂಡಲ ಎಂಕುಲು ಮಸ್ತ್ ಎಂಜಾಯ್ ಮಲ್ತ. ಮಿತ್ತು ಬತಿ ಬೊಕ್ಕ ಈ ಸೀನರಿ ತೂವನಗ ಅಂತೂ ಭಾರೀ ಶೋಕುದ ಗಾಳಿ ತೂವನಗ ಭಾರಿ ಖುಷಿ ಆಪುಂಡು. ಅಂಚ ಎಂಕುಲು ಫೋಟೋ ಶೂಟ್ ಮಲ್ಪರೆ ಅಂದು ಮುಲ್ಪ ಉಂತೀನಿ. ಸುಮಾರು ಫೋಟೋ ಶೂಟ್ ಮಲ್ತದು ಮುಲ್ತುಡ್ದು ನಮ್ಮ ಜೀಪುಡು ಕೂಡ ಪಿದಾಡಿಯ. ವಿಡಿಯೋ ಲೆಂದಿ ಆಪುಣೊಂದು ಇಡೆಗೆ ಈ ವಿಡಿಯೋನ ಮುಗಿತೊಂದುಲ್ಲೆ. ನೆಕ್ಸ್ಟ್ ವೀಡಿಯೋಡು ನಮ್ಮ ಕೊಡಚಾದ್ರಿ ಬೆಟ್ಟ ಪತ್ತುನೊಂಡು, ಆ ವಿಡಿಯೋಲ್ಲ ನಿಗುಲ್ ಮಾತೆರ್ಲ ತೂವೋಡು. ಜೀಪು ಇಡೆ ಮುಟ ಮಾತ್ರ ಬರ್ಪಿನಿ. ನನ ಮುಲ್ತುಡ್ದು ಸುಮಾರು ನಮ್ಮ ನಡಪರೆ ಉಂಡು. ಮುಲ್ಪನೆ ಕೊಲ್ಲೂರು ಮೂಕಾಂಬಿಕೆನ ಮೂಲ ದೇವಸ್ಥಾನ ಉಂಡು ತುಲೆ ಒಂದು ಮೂಲಗೆ. ಮುಲ್ತುಡ್ದು ನನ್ನ ನಮ್ಮ ಬೆಟ್ಟಕ್ಕೆ ಪೋಪಿನಿ.